ಈ ಕಾರ್ಯಕ್ರಮ ನಿಮಗಾಗಿ. ನಮ್ಮಲ್ಲಿರ್ತಕ್ಕಂಥ ಅಹಂಕಾರ, ಇವತ್ತು ನಾವೇನು ಪ್ರತಿಯೊಬ್ಬರು ಯಾವ ಅಹಂಕಾರದಲ್ಲಿ ಬರ್ತಾ ಇದ್ದೀವಿ, ಇನ್ನೇನು ನಮಗೆ ಸಾವೇ ಇಲ್ಲೇನೋ ಅಂತಕ್ಕಂಥ, ನಾವೇನೋ ಒಂದು ಐದುನೂರು ವರ್ಷ ಸಾವಿರ ವರ್ಷ ಬದುಕ್ತೇವೇನೋ ಅಂತಕ್ಕಂಥ ಗರ್ವದ ಬದುಕನ್ನು ನಾವು ಬದುಕ್ತಾ ಇದ್ದೇವೆ. ಆ ಗರ್ವವನ್ನು ಕಳಿಬೇಕು, ಒಬ್ಬರಿಗೆ ಒಬ್ಬರು ಗೌರವ ಕೊಡಬೇಕು, ಈ ಸಮಾಜದಲ್ಲಿ ಒಳ್ಳೆಯ ನಾಗರಿಕರಾಗಿ ಬದುಕಬೇಕು ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು ಈ ನಾಥ ಸೃಷ್ಟಿ ಉತ್ಸವ ನಮ್ಮೆಲ್ಲರ ಬದುಕನ್ನ ಬದಲಿಸಲಿಕ್ಕಾಗಿ ಈ ಕಾರ್ಯಕ್ರಮ. ತಾವೆಲ್ಲರೂ ತಾವೆಲ್ಲರೂ ಸಾಮ್ರಾಟ್ ಅಶೋಕನ ಹೆಸರನ್ನು ಕೇಳಿದ್ದೀರಿ ತಾವು. ಸಾಮ್ರಾಟ್ ಅಶೋಕ್ ಕಳಿಂಗದ ಯುದ್ಧದಲ್ಲಿ, ಕಳಿಂಗ ಯುದ್ಧ ಮಾಡ್ತಕ್ಕಂಥ ಸಮಯದಲ್ಲಿ ಕಳಿಂಗ ಯುದ್ಧದಲ್ಲಿ ಗೆಲುವಾಗ್ತದೆ. ಸಾವಿರಾರು ಜನ, ಲಕ್ಷಾಂತರ ಜನ ಸಾವಾಗ್ತಾರೆ. ಎಲ್ಲಿ ನೋಡದಲ್ಲಿ ಕಳಿಂಗದಲ್ಲಿ ಆ ಮಣ್ಣಿನಲ್ಲಿ ಎಲ್ಲಿ ನೋಡದಲ್ಲಿ ರಾಶಿ ರಾಶಿ ಹೆಣಗಳು. ಸಾಮ್ರಾಟ್ ಅಶೋಕ್ ಇನ್ನೇನು ನಾನು ಗೆದ್ದೆ ಈ ಕಳಿಂಗ ಯುದ್ಧ ಅಂತೇಳಿ ಬೀಗುತ್ತಿರುವ ಸಮಯದಲ್ಲಿ ಒಬ್ಬ ಹನ್ನೆರಡು ವರ್ಷದ ಬಾಲಕಿ ಅಮಿತಾ ಅಂತಕ್ಕಂಥ ಬಾಲಕಿ ಬರ್ತಾಳೆ ಸಾಮ್ರಾಟ್ ಅಶೋಕ್ ಬಲ್ಲಿ. ಸಾಮ್ರಾಟ್ ಅಶೋಕ್, ನೀನು ಸಾಮ್ರಾಟ್ ಅಶೋಕ್ ಅಂತೇಳಿ ಬಿರುದನ್ನ ಪಡೆದಿದೀಯಾ, ದೇವನಾಂಪ್ರಿಯ ಸಾಮ್ರಾಟ್ ಅಶೋಕ್ ಅಂತೇಳಿ ನಿನ್ನ ಕರೀತಾರ. ನಾನು ನಿನಗ ಅಶೋಕ್, ಸಾಮ್ರಾಟ್ ಅಶೋಕ್ ಅಂತೇಳಿ ಕರಿಬೇಕಾದ್ರ ನನ್ನ ಹನ್ನೆರಡು ವರ್ಷದ ಬಾಲಕಿ, ನನ್ನ ಹೆಸರು ಅಮಿತಾ ಅಂತಿದೆ. ಈ ಯುದ್ಧದೊಳಗ ನನ್ನ ತಾಯಿ ತಂದೆ ಕಳ್ಕೊಂಡು ನಾನು ಅನಾಥ ಆಗಿನಿ. ನಾನೊಬ್ಬನೇ ಅನಾಥ ಆಗಿಲ್ಲ, ಲಕ್ಷಾಂತರ ಜನ ಸಾವಿಗೀಡಾಗಿದ್ದಾರ, ಲಕ್ಷಾಂತರ ಜನ ಕೈ ಕಳ್ಕೊಂಡಾರ, ಲಕ್ಷಾಂತರ ಜನ ಕಾಲು ಕಳ್ಕೊಂಡಿದ್ದಾರ. ನೀನೇನಾದ್ರೂ ಸಾಮ್ರಾಟ್ ಅಶೋಕ್ ಅಂತಕ್ಕಂಥದ್ದು ನಿನಗೆ ವಿರುದ್ಧ ಒಪ್ಲೇಬೇಕಾದ್ರೆ ನನ್ನ ತಾಯಿ ತಂದೆಗೆ ನನಗವರು ಎಬ್ಬಿಸ್ಕೊಡು ಅಂತ ಹೇಳಿ ಅಮಿತಾ ಅಂತ ಬಾಲಕಿ ಸಾಮ್ರಾಟ್ ಅಶೋಕನ ಎದುರು ನಿಂತು ಚಾಲೆಂಜ್ ಮಾಡ್ತಾಳೆ ಬಂಧುಗಳೇ. ಅವಾಗ ಸಾಮ್ರಾಟ್ ಅಶೋಕ್ ಗಾಬರಿ ಆಗ್ತಾನ. ಒಬ್ಬ ಬಾಲಕಿಯ ಮಾತನ್ನ ಕೇಳಿ ಪರಿವರ್ತನೆ ಆಗ್ತಾನ ಸಾಮ್ರಾಟ್ ಅಶೋಕ್. ಅಮಿತಾ ಅಂತಕ್ಕಂಥ ಒಬ್ಬ ಬಾಲಕಿಯ ಮಾತನ್ನ ಕೇಳಿ ಅವತ್ತು ನಿಶ್ಚಯ ಮಾಡ್ತಾನ, ನಾನು ಇವತ್ತಿನಿಂದ ಯಾವುದೇ ಕಾರಣಕ್ಕೆ ಶಸ್ತ್ರಗಳನ್ನ ಕೈದೊಳಗೆ ಹಿಡಿಯೋದಿಲ್ಲ, ಯುದ್ಧ ಮಾಡೋದಿಲ್ಲ ಅಂತೇಳಿ ಶಸ್ತ್ರಗಳನ್ನ ತೆಳಗಿಟ್ಟು ಸಾಮ್ರಾಟ್ ಅಶೋಕ್ ಯುದ್ಧ ಮಾಡ್ತಕ್ಕಂಥ ನಿಲ್ಲಿಸ್ತಾನ. ಒಬ್ಬ ಬಾಲಕಿಯ ಮಾತನ್ನು ಕೇಳಿ ಬಂಧುಗಳೇ, ಅದಕ್ಕಾಗಿ ಪರಮ ಪೂಜ್ಯರು ಹಾರ್ಕೋಡ್ ಚನ್ನವೀರ ಶಿವಾಚಾರ್ಯರು, ಗುರುಬಾಬಾ ಮಹಾರಾಜರು, ಇವರೆಲ್ಲ ಮಾತುಗಳನ್ನು ನಾವು ಕೇಳಬೇಕು, ನಮ್ಮ ಗರ್ವವನ್ನ ಕಳಿಬೇಕು, ನಮ್ಮ ಅಹಂಕಾರವನ್ನ ಅಳೆದು ಹೋಗಬೇಕು. ತಾವೆಲ್ಲರೂ ಕೇಳಿದ್ದೀರಿ, ಅಲೆಕ್ಸಾಂಡರ್ ಈ ಜಗತ್ತನ್ನ ಗೆಲ್ಲಬೇಕು, ಈ ಜಗತ್ತನ್ನೇ ಆಳ್ಬೇಕು ಅಂತೇಳಿ ಹೊರಟಂತ ಅಲೆಕ್ಸಾಂಡರ್, ಬಹುತೇಕ ತಾವೆಲ್ಲರೂ ಹೆಸರು ಕೇಳಿದ್ದೀರಿ. ಅಲೆಕ್ಸಾಂಡರ್ ಬಹುತೇಕ ಈ ಜಗತ್ತಿನ ನಲವತ್ತು ಪ್ರತಿಶತ ಭೂಮಿಯನ್ನು ಗೆದ್ದಂತ ಅಲೆಕ್ಸಾಂಡರ್ ಕೊನೆಗೆ ಏನ್ ಹೇಳ್ತಾನ? ಈ ಜೀವನದ ಸತ್ಯವನ್ನು ಕಂಡಂತ ಅಲೆಕ್ಸಾಂಡರ್ ಈ ಮಾತನ್ನ ದಯಮಾಡಿ ಎಲ್ಲರೂ ಲಕ್ಷ್ಯ ಕೊಟ್ಟು ಕೇಳ್ರಿ. ನಾವೇನ್ ಮಾಡ್ಲತ್ತೀವಿ? ನಾನು ಬಹಳ ಶ್ರೀಮಂತಿದ್ದೀನಿ, ನನಗೆ ಬಹಳ ದೊಡ್ಡ ಅಧಿಕಾರದೊಳಗಿದ್ದೀನಿ ನಾನು, ನನಗೆ ಐದು ನೂರು ಎಕರೆ ಹೊಲ ಅದ, ನನ್ನ ಬಳಿ ಅಂತಂತ ಕಾರವ, ನನ್ನ ಬಳಿ ವಿಮಾನವ. ನಲವತ್ತು ಪ್ರತಿಶತ ಈ ಭೂಮಿಯನ್ನೇ ಗೆದ್ದಂತ ಅಲೆಕ್ಸಾಂಡರ್ ಈ ಜಗತ್ತಿಗೆ ಏನು ಸಂದೇಶ ಕೊಟ್ಟು ಹೋಗ್ತಾನೆ ಹೋಗ ಹೇಳಿ ಅಂದ್ರ, ಅವರ ಪರಮಾತ್ಮರಿಗೆ ಒಂದು ಮಾತು ಹೇಳ್ತಾನೆ ಅಲೆಕ್ಸಾಂಡರ್ ಕರೆದು, ನೋಡ್ರಪ್ಪ, ಹುಟ್ಟಿದ ಮನುಷ್ಯನಿಗೆ ಸಾವದ, ನಾವು ಸಾಯ್ತೇವೆ ಅಂತ ಹೇಳಿ ತಿಳ್ಕೊಂಡು ಬದುಕನ್ನ ಮಾಡಬೇಕು. ಒಂದ್ ದಿವಸ ಈ ಭೂಮಿಯನ್ನ ಬಿಟ್ಟು ಹೋಗ್ತೀವಿ ಅಂತೇಳಿ ನಾವು ಬದುಕನ್ನ ನಡೆಸಬೇಕು. ಅದಕ್ಕಾಗಿ ನನ್ನ ಸಾವಿನ ನಂತರ ನೀವು ಒಂದು ಕೆಲಸ ಮಾಡ್ಬೇಕಂತ ಹೇಳ್ತಾನೆ ಅಲೆಕ್ಸಾಂಡರ್. ಏನಪ್ಪಾ ಅಂದ್ರ, ನಾನು ಸತ್ತಾಗ ನನ್ನ ಹೆಣ ಬೀ ಮುಖ್ಯ ಬೀದಿಲಿಂದ ಒಯ್ಬೇಕು. ಮುಖ್ಯ ಬೀದಿಯಿಂದ ಒಯ್ತಕ್ಕಂತ ಸಮಯದೊಳಗ ಈ ಜಗತ್ತಿನ ನಾಲ್ಕು ಪ್ರಸಿದ್ಧ ವೈದ್ಯರೇ ನನ್ನ ಹೆಣ ಹೊರಬೇಕಂತ ಹೇಳ್ತಾನೆ. ನನ್ನ ಹೆಣ ಯಾರು ಹಿಡಿಬೇಕಂದ್ರ ಈ ಜಗತ್ತಿನ ನಾಲ್ಕು ಪ್ರಸಿದ್ಧ ವೈದ್ಯರು ನನ್ನ ಹೆಣ ಹೊರಬೇಕು. ಇನ್ನೊಂದು ಹೇಳ್ತಾನೆ ನಾನು, ನನ್ನ ಹೆಣ ಹೋಗ ಮುಂದ ನನ್ನ ಎರಡು ಕೈಗಳು ಹೊರಗೆ ಹಾಕ್ಬೇಕು ಅಂತ ಹೇಳ್ತಾನ. ಇನ್ನೊಂದು ಹೇಳ್ತಾನ ಅಲೆಕ್ಸಾಂಡರ್, ಏನಿಲ್ಲ, ನಾನು ಹೋಗ ಮುಂದ ನಾನು ಗಳಿಸಿದಂತ ಬಂಗಾರ, ವಜ್ರ, ವೈಡೂರ್ಯ ರೋಡಿನ ಮೇಲೆ ಬೀದಿ ಮೇಲೆಲ್ಲ ಒಂದೇ ಸಾವನ್ ಹಾಕ್ತಾ ಹೋಗ್ಬೇಕಂತೇಳಿ ಯಾರು ಹೇಳ್ತಾರ? ಅಲೆಕ್ಸಾಂಡರ್ ಹೇಳ್ತಾನ. ಬಂಧುಗಳೇ, ಈ ಜಗತ್ತನ್ನ ಗೆದ್ಬೇಕು ಗೆದ್ದಂತ ಅಲೆಕ್ಸಾಂಡರ್ ಆ ಮಾತು ಹೇಳ್ತಾನ. ಯಾಕೆ ಹೇಳ್ತಾನಂದ್ರ, ನನಗೊಂದ್ ದಿವ್ಸ ಸಾವು ಬಂದಾಗ ಯಾವ ಡಾಕ್ಟರ್ನು ನನಗೆ ಉಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಬಂದಿನಿ ಖಾಲಿ, ನಾನು ಹೋಗ ಮುಂದನು ಈ ಜಗತ್ತೇ ಗೆದ್ದಿರ್ಬೋದು, ನಾನು ಏನು ಒಂದ್ ಹಣೆ ನನ್ನ ಜೊತೆ ಒಯ್ಲಿಕ್ಕಾಗಲ್ಲ ಅಂತ ಹೇಳಿ ಎರಡು ಕೈ ನನ್ ಖಾಲಿ ಇರ್ಬೇಕಂತ ಹೇಳ್ತಾನೆ ಅಲೆಕ್ಸಾಂಡರ್. ಅದ್ರ ಜೊತೆಗೆ ನಾನು ಗಳಿಸಿದಂತ ಆಸ್ತಿ, ಅಂತಸ್ತು, ಬಂಗಾರ ಯಾವುದು ನನ್ನ ಕೆಲ್ಸಕ್ಕೆ ಬರ್ಲ, ಅದು ಬೀದಿ ಮೇಲೆ ಚೆಲ್ರಿ ಅಂತೇಳಿ ಅಲೆಕ್ಸಾಂಡರ್ ಹೇಳಿದ್ದು ನಾವು ನೆನೆಸ್ಬೇಕಾಗ್ತದ. ಅದಕ್ಕಾಗಿ ಬಂಧುಗಳೇ, ನಾವು ಎಷ್ಟು ದಿವಸ ಬದುಕಿ ಬದುಕಿರ್ತೀವೋ ಅಲ್ಲಿವರೆಗೆ ನಾವೆಲ್ಲರೂ ದಯಮಾಡಿ ಪರೋಪಕಾರಿ.
ಇನ್ನೊಬ್ಬರು ಕಷ್ಟದೊಳಗಿದ್ದಾಗ ಅವ್ರಿಗೆ ಸಹಾಯ ಮಾಡ್ತಕ್ಕಂತ ಪ್ರವೃತ್ತಿ ಒಂದು ವೇಳೆ ನಾವು ಕಲ್ತಿದ್ದೆ ಆದ್ರ ನಿಜವಾಗ್ಲೂ ಕೂಡ ಆಲ್ಗೂಡು ಸಮಸ್ತ ಏನು ಜನ, ಆಲ್ಗೂಡಿನ ಪ್ರತಿಯೊಬ್ಬರು ಇಷ್ಟು ಕಷ್ಟಪಟ್ಟು ಈ ಕಾರ್ಯಕ್ರಮ ಮಾಡಿದ್ಕ ಎರಡು ನೂರ ಇಪ್ಪತ್ತೇಳನೇ ನಾಥ ಸೃಷ್ಟಿ ಉತ್ಸವ ನಿಜವಾಗ್ಲೂ ಅರ್ಥ ಬರ್ತದಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಸಮಸ್ತ ಆಲ್ಗೂಡಿನ ಎಲ್ಲ ಹಿರಿಯರ ಪಾದಗಳಿಗೆ ನಮಸ್ಕರಿಸಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಿಗೆ ನಮಸ್ಕರಿಸಿ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.